ನಕದೃಷ್ಟ ಮೀನಾ ಕೊಲೆ ಖಂಡಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಿಂದೂ ಹುಲಿಗಳಾಗಿದ್ದವರು ಸೊಂಡೆ ಹಿಲಿಗಳಾಗಿದ್ದು ಖಂಡನೀಯ ಹುಬ್ಬಳ್ಳಿ ದಿನಾಂಕ ಹದಿಮೂರು ಇತ್ತೀಚೆಗೆ ಮಡಿಕೇರಿ ಜಿಲ್ಲೆಯ ಕೊಡಗಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿ ಕುಮಾರಿ ಮೀನಾಳ ಕೊಲೆಯನ್ನು ಖಂಡಿಸಿ ಧಾರವಾಡ ಜಿಲ್ಲಾ ಅಹಿಂದ ಸಂಘಟನೆಯ ಆಶ್ರಯದಲ್ಲಿ ದಿನಾಂಕ ಹದಿಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಹೋರಾಟ ಪ್ರತಿಭಟನೆ ಘಟನಾ ಮೆರವಣಿಗೆಯು ಮಧ್ಯಭಾಗವಾದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರಸ್ತೆ ಮಧ್ಯ ಕುಳಿತು ಘೋಷಣೆ ಕೂಗಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರುಗಳು ಏಳಿ ಎದ್ದೇಳಿ ಹಿಂದೂ ಬಂಧುಗಳೇ ನತದೃಷ್ಟ ಮೀನಾ ಪ್ರೀತಿ ನಿರಾಕರಿಸಿದ್ದಕ್ಕೆ ಇಂಥ ಕ್ರೂರ ಸಾವಿ ಈಗ ತಾನೇ ಎಸ್ಎಸ್ಎಲ್ಸಿಯಲ್ಲಿ ಪಾಸಾದ ಸಂತೋಷದಲ್ಲಿದ್ದ ಮೀನಾಳ ಕೊಲೆ ಖಂಡಿಸಿದರಲ್ಲದೆ ಆ ಯುವಕನಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಆಕ್ರೋಶ ವ್ಯಕ್ತಪಡಿಸಿದರು ಅಲ್ಲದೆ ಬಿಜೆಪಿಯಲ್ಲಿರುವ ಹಿಂದೂ ಸಮಾಜದ ಹಿಂದೂ ಹುಲಿಗಳು ಸಂಡೆ ಇಲಿಗಳಂತೆ ವರ್ತಿಸುತ್ತಿದ್ದಾರೆ ಸದ್ಯ ಫೈರ್ ಬ್ರ್ಯಾಂಡ್ ಮುಖಂಡರುಗಳು ಮತ್ತು ಎಬಿವಿಪಿ ವಿದ್ಯಾರ್ಥಿಗಳು ಎಲ್ಲಿ ಓಡಿ ಹೋಗಿದ್ದಾರೆ ಎಂದು ಪ್ರಶ್ನಿಸಿದ್ದರು ನತದೃಷ್ಟ ಮೀನ ನಮ್ಮ ಮನೆಯ ಮಗಳಲ್ಲವೇ ಈ ಮಗುವಿನ ಸಾವಿನ ಧ್ವನಿ ವಿರೋಧ ಪಕ್ಷ ನಾಯಕರ ಕಣ್ಣಿಗೆ ಕಾಣಿಸುತ್ತಿಲ್ಲವೇ ಆಕಸ್ಮಾತಾಗಿ ಆ ಕೊಲೆಯನ್ನು ಮುಸ್ಲಿಂ ಯುವಕರು ಮಾಡಿದ್ದರೆ ಧ್ವನಿ ಎತ್ತುತ್ತಿದ್ದರಲ್ಲ ಆದರೆ ಕೊಲಿಯಾರೇ ಮಾಡಲಿ ತಪ್ಪು ತಪ್ಪೆ ಅಮಾಯಿಕ ಹದಿನೇಳು ವರ್ಷದ ಬಾಲಕಿ ಮೀನಾ ಎಂಬ ವಿದ್ಯಾರ್ಥಿನಿಯು ಪ್ರಕಾಶ್ ಎಂಬ ಯುವಕ ಕ್ರೂರವಾಗಿ ಕೊಲೆ ಮಾಡಿ ರುಂಡವನ್ನ ತೆಗೆದುಕೊಂಡು ಬಿಸಾಡಿ ಹೋಗಿದ್ದಾನೆ ಅವನಿಗೆ ರಾಜ್ಯ ಸರ್ಕಾರವು ಕಠಿಣವಾದ ಉಗ್ರ ಶಿಕ್ಷೆಯನ್ನು ವಿಧಿಸುವಂತೆ ನೋಡಿಕೊಳ್ಳಬೇಕು ಅಥವಾ ಎನ್ಕೌಂಟರ್ ಮಾಡಬೇಕು ಮತ್ತು ಮೀನಾಳ ಕುಟುಂಬದ ಸದಸ್ಯರುಗಳಿಗೆ ಸೂಕ್ತ ಬಂದೋಬಸ್ತ್ ಒದಗಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದರಲ್ಲದೆ ಈ ಕುರಿತು ಇಲ್ಲಿಯವರೆಗೂ ಧ್ವನಿ ಎತ್ತದೆ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆಗಳ ಧೋರಣೆಯನ್ನು ಖಂಡಿಸಿದರು ಈ ಸಂದರ್ಭದಲ್ಲಿ ಅಹಿಂದ ಸಂಘಟನೆಯ ಜಿಲ್ಲಾಧ್ಯಕ್ಷ ಮುತ್ತಣ್ಣ ಶಿವಳ್ಳಿ ಮಹಾನಗರ ಜಿಲ್ಲಾಧ್ಯಕ್ಷ ಬಾಬಾ ಜಾನ್ ಮುಧುಳ್ ಸಾಮಾಜಿಕ ಹೋರಾಟಗಾರ ರಾಜಶೇಖರ್ ಮೆಣಸಿನಕಾಯಿ ಮುಖಂಡರುಗಳಾದ ಯೂಸುಫ್ ಖಾನ್ ಬೆಳ್ಳಾರಿ ಸೇರಿದಂತೆ ಮುಂತಾದ ನೂರಾರು ಕಾರ್ಯಕರ್ತ ಬಂಧುಗಳು ಆಗಮಿಸಿದ್ದರು ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ ಸಹೋದರಿ ನಮ್ಮೆಲ್ಲರ ಮನೆಯ ಮಗಳು ನಮ್ಮ ಹಿಂದೂ ಸಮಾಜದ ಮಗಳು ಏನಂತಕ್ಕಂಥ ಪಾಪ ಶ್ವಾಸದಂಥ ಹುಡುಗಿ ತನ್ನ ಸಂತೋಷವನ್ನು ಹಚ್ಕೊಳ್ಳುವಂಥ ಸಂದರ್ಭದಲ್ಲಿ ಕ್ರೂರಿ ಪ್ರಕಾಶ್ ಅನ್ನತಕ್ಕಂಥ ಭಾಳ ಕ್ರೂರವಾಗಿ ಅಕ್ಕಿನ ಕೊಲೆ ಮಾಡಿ ಆಕೆ ಚಂಡನ್ನು ತಗೊಂಡು ಶಿರಾ ಶಿರವನ್ನು ಬೇರ್ಪಡಿಸಿ ಚಂಡನ ಊರಲ್ಲಿ ನಗರ ತುಂಬ ಪ್ರದಕ್ಷಿಣೆ ಮಾಡಿಕೊಂಡು ತೋರಿಸ್ಕೊಂಡು ಹೋಗಿ ಅದನ್ನು ಜಂಗಲಲ್ಲಿ ಇಡ್ತಾನೆ ಎರಡು ದಿವಸಕ್ಕ ಅಂತ ಆ ಹುಡುಗಿಯ ಒಂದು ಚಂಡ ಸಿಗ್ತೈತಿ ಆಕೆ ತಲೆ ಅಂಥ ಕ್ರೂರ್ವಾಗಿ ಕೊಲೆ ಮಾಡಿದಂಥ ಪ್ರಕಾಶನ್ನ ಪೊಲೀಸ್ ಅಧಿಕಾರಿಗಳು ಹಿಡಿದ್ರು ಅವ್ರಿಗೆ ಕೂಡ ನಾನು ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಆದರೆ ಮೀನಾ ಕೂಡ ಒಬ್ಬ ಭಾರತೀಯಳು ಯಾವ ಮೀನಾ ಸಹೋದರಿಯ ಕೊಲೆಯನ್ನು ಕನ್ನಿಸ್ತಾ ಇರ್ತಕ್ಕಂಥ ಬಿ ಜೆ ಪಿ ಮುಖಂಡರುಗಳು ಯಾವುದೊಬ್ಬ ಹಿಂದೂ ಹುಡುಗಿಯ ಒಂದು ಕೊಲೆ ಏನಾದರೂ ಅಲ್ಲೇ ಮುಸ್ಲಿಮ್ ಏನಾದ್ರು ಮಾಡೋಣ ಅಂದ ತಕ್ಷಣ ಮಾತ್ರ ಇವರಿಗೆ ಕಣ್ಣಿಗೆ ಇದೆ ಯಾಕಂತ ಯಾಕಂತಂದ್ರೆ ಹೋದವ್ರು ಭಾರತೀಯರಲ್ವ ನಮ್ಮ ಮನೆ ಮಕ್ಕಳನ್ನು ಅವರು ನಮ್ಮ ದೇಶದ ಪ್ರಜೆಗಳಲ್ಲವರು ಅರೆ ದ್ವೇಷವನ್ನು ಬಿತ್ತುವಂತ ಈ ಬಿಜೆಪಿ ಮುಖಂಡರು ಇರ್ಬೋದು ಆರ್ ಎಸ್ ಎಸ್ ಮುಖಂಡರು ಇರ್ಬೋದು ಬಜರಂಗ ದಲದವರು ಇರ್ಬೋದು ಈ ಸಹೋದರಿ ಪಾಪ ವಿದ್ಯಾರ್ಥಿನಿ ಆದಂತಹ ಮೀನಾ ಕೊಲೆ ಅವ್ರ ಕಣ್ಣಿ ಇಲ್ಲ ಅಷ್ಟೊಂದು ಕ್ರೂರವಾಗಿ ಕೊಲೆಯನ್ನು ಮಾಡಿದ್ದಾನಲ್ಲ ಪ್ರಕಾಶ ನಾವು ಏನು ಕೌಂಟರ್ ಮಾಡಬೇಕು ಗಲ್ಲು ಸಜೆ ಮಾಡಬೇಕು ಯಾವ ನೇಯ ಹಿರೇಮೆ ಅಂತಕ್ಕಂಥ ಕೊಲೆ ಆದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ತ್ವರಿತ ನ್ಯಾಯಾಲಯವನ್ನ ತೆರೆದರು ಅದೇ ತ್ವರಿತ ನ್ಯಾಯಾಲಯದಲ್ಲಿ ತಿಂಗಳು ಎರಡು ತಿಂಗಳಲ್ಲಿ ಪ್ರಕಾಶ್ ಗಗಲ್ ಆಗುವಂತ ಶಿಕ್ಷಣ ಕೊಡಿಸುವಂತ ಕೆಲಸವನ್ನು ಮಾಡಿ ಸಿದ್ದರಾಮಯ್ಯ ಅವರು ಮಾಡಬೇಕಂತೇಳಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಾನು ಕೈ ಮುಂದಿ ಕಲ್ಕೆ ನಾನು ವಿನಂತಿಸ ನಾವೆಲ್ಲರೂ ಭಾರತೀಯರು ಕೇವಲ ನೀವು ದ್ವೇಷ ಮನೋಭಾವನೆ ಕೋಮ ದೇಶ ಬಿತ್ತುವಂಥ ಕೆಲಸವನ್ನು ಮಾಡಿ ಜನಸಾಮಾನ್ಯರ ಕೊಲೆ ಮಾಡಿಸುವಂಥ ಪರಿಸ್ಥಿತಿಯನ್ನು ನೀವು ನಿರ್ಮಾಣ ಮಾಡ್ತಾ ಇದ್ದಿದ್ದೀರಲ್ಲ ಈಗ ನಿಮ್ಮ ಮನೆಯ ಮಗಳಲ್ಲ ಬಿಜೆಪಿ ಮುಖಂಡರೇ ಆರ್ ಎಸ್ ಎಸ್ ಮುಖಂಡರೇ ಭಜರಂಗದ ಮುಖಂಡರೇ ಯಾವ ನಿನ್ನ ನಿಮ್ಮ ಮನೆಯ ಮಗಳಲ್ಲ ನಮ್ಮ ದೇಶದ ಮಗಳಲ್ಲ ನಮ್ಮ ಹಿಂದೂ ಸಮಾಜದ ಮಗಳಲ್ಲ ಈಕೆ ಕೊಲೆ ನೀವು ಯಾಕೆ ಧ್ವನಿ ಎತ್ತ ಇಲ್ಲ ನಿಮ್ಮ ವಿಚಾರ ಅಂದ್ರೇನು ಕೇವಲ ರಾಜಕೀಯ ಬೆಲೆಯನ್ನು ಬೇಯಿಸ್ತು ದ್ವೇಷವನ್ನು ಬಿತ್ತು ಅಂತ ಕೆಲಸವನ್ನು ಮಾಡ್ತಾ ಇದ್ರಿ ಅದನ್ನ ನಾವು ಖಂಡನೆಯನ್ನು ಮಾಡ್ತಾ ಇದ್ದೇವೆ ತಪ್ಪು ಯಾರೇ ಮಾಡಲಿ ತಪ್ಪು ತಪ್ಪೆ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ದಾವಣ ಜಿಲ್ಲಾ ಇಂದ ಒಕ್ಕೂಟದ ಅಧ್ಯಕ್ಷತೆ ಯಾವ ಹಿಂದೂ ಹುಲಿಗಳು ನಾವು ಹಿಂದೂ ಸಮಾಜವನ್ನು ರಕ್ಷಣೆ ಮಾಡ್ತೇವೆ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ